Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ P D Creation YouTube channel. Friends, Gruhalakshmi ಯೋಜನೆಯ ಒಂದು ಕಂತನ್ನು ಅಕ್ಟೋಬರ್ ಫಸ್ಟ್ ವೀಕು ಜಮಾ ಮಾಡಿಕೊಡ್ತೀನಿ ಒಂದನೇ ತಾರೀಕಿಗೆ ಅಂತ ಎಲ್ರಿಗೂ ಒಂದು ಭರವಸೆ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಆದರೆ ಅಕ್ಟೋಬರ್ ಒಂದನೇ ತಾರೀಕು ಕಳೆದು ಇವಾಗ ಮೊದಲನೇ ವಾರ ಮುಗೀತಾ ಇದೆ. ಆದರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಯಾವುದೇ ಕಂತು ಯಾವ ಗೃಹಲಕ್ಷ್ಮಿಯರಿಗೂ ಬಂದಿಲ್ಲ. ಇದರಿಂದ ತುಂಬ ದೊಡ್ಡ ತಲೆನೋವಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ದಸರಾ ಬೇರೆ ಹತ್ರ ಬಂತು. ದಸರಾನ ಎಲ್ಲರೂ ಖುಷಿಯಿಂದ ಸಂಭ್ರಮದಿಂದ ಆಚರಿಸ್ಬೇಕು ಅಂತ ತುಂಬ ಮನೆಯ ಹೆಣ್ಮಕ್ಳೆಲ್ಲ ಕೈಕೊಂಡಿದ್ರು ಗೃಹಲಕ್ಷ್ಮಿಯರು. ಆದರೆ ಇವಾಗ ಹಣ ಬಿಡುಗಡೆ ಆಗದೆ ಒಂದು ದೊಡ್ಡ ತೊಂದರೆ ಆಗಿದೆ ಫ್ರೆಂಡ್ಸ್. ಈಗ ಕೊನೆಯಲ್ಲಿ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಎಲ್ಲ ಗೃಹಲಕ್ಷ್ಮಿಯರಿಗೆ, ಹಣ ಯಾವಾಗ ಜಮಾ ಮಾಡಿಕೊಡ್ತೀವಿ ಅಂತ ಒಂದು ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅಕ್ಟೋಬರ್ ಏಳು ಮತ್ತು ಒಂಬತ್ತನೇ ತಾರೀಕು ನವರಾತ್ರಿ ಪ್ರಯುಕ್ತ ಎಲ್ರಿಗೂ ಗೃಹಲಕ್ಷ್ಮಿ ಯೋಜನೆ ಎರಡು ತಿಂಗಳ ಕಂತನ್ನ ಜಮಾ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಯಾವೆಲ್ಲ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಕಂತುಗಳು ಸ್ಯಾಂಕ್ಷನ್ ಆಗುತ್ತೆ, ಏಳು ಒಂಬತ್ತಕ್ಕೆ ಯಾವ್ಯಾವ ಕಂತುಗಳು ಬಿಡುಗಡೆ ಆಗುತ್ತೆ, ಎಷ್ಟು ಹಣ ಸರ್ಕಾರದಿಂದ ಬಿಡುಗಡೆ ಮಾಡ್ತಿದ್ದಾರೆ ಅನ್ನೋದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಅಲ್ಲಿ ಬರ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಫಸ್ಟು ಫ್ರೆಂಡ್ಸ್, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭರವಸೆ ನಮ್ಗೆ ಕೊಡ್ತಾನೆ ಬಂದಿದ್ರು, ರಿಲೀಸ್ ಮಾಡ್ತೀವಿ ರಿಲೀಸ್ ಮಾಡಿಕೊಡ್ತೀವಿ ಎಲ್ಲ ಮಹಿಳೆಯರಿಗೂ ಅಂತ. ಆದರೆ ಯಾವುದೇ ರೀತಿ ಕಂತುಗಳು ಯಾವ ಗೃಹಲಕ್ಷ್ಮಿಯರಿಗೂ ಕೂಡ ಸ್ಯಾಂಕ್ಷನ್ ಆಗಿಲ್ಲ ಇಲ್ಲಿವರೆಗೂ ಕೂಡ. ಆದರೆ ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ, ಅಕ್ಟೋಬರ್ ಏಳು ಮತ್ತು ಒಂಬತ್ತಕ್ಕೆ ನವರಾತ್ರಿ ಪ್ರಯುಕ್ತ ಎರಡು ಕಂತುಗಳನ್ನ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದರು ಅಂತ ಹೇಳಿದೆ. ಏಳನೇ ತಾರೀಕಿಗೆ ನಿಮಗೆ ಒಂದು ಕಂತಿನ ಹಣ ಎರಡು ಸಾವಿರ ರೂಪಾಯಿ ಜಮಾ ಆಗುತ್ತೆ. ಎಲ್ಲ ಜಿಲ್ಲೆಯವ್ರಿಗೂ ಕೂಡ ಏಳನೇ ತಾರೀಕು ನೀವು ಹೋಗಿ ನಿಮ್ಮ ಬ್ಯಾಂಕ್ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ನೂರಕ್ಕೆ ನೂರು ಭಾಗ ಹಂಡ್ರೆಡ್ ಪರ್ಸೆಂಟು ಬಿಡುಗಡೆ ಆಗಿರುತ್ತೆ. ಒಂದು ದಿನದ ನಂತರ ಅಂದರೆ ಒಂಬತ್ತನೇ ತಾರೀಕು ಒಂದಿನ ಗ್ಯಾಪ್ ಕೊಟ್ಟು ಇನ್ನೊಂದು ಕಂತನ್ನ ಬಿಡುಗಡೆ ಮಾಡ್ತಿದ್ದಾರೆ. ನಿಮಗೆ ಎರಡು ಕಂತುಗಳು ಬರಬೇಕಾಗಿದೆ, ಟೋಟಲು ನಾಲ್ಕು ಸಾವಿರ. ಅದನ್ನು ಒಂಬತ್ತನೇ ತಾರೀಕು ಇನ್ನೊಂದು ಕಂತು ಬಿಡುಗಡೆ ಮಾಡಿ ಎಲ್ಲ ಜಿಲ್ಲೆಯವ್ರಿಗೂ ಕೂಡ ಸ್ಯಾಂಕ್ಷನ್ ಮಾಡಿಕೊಡ್ತೀವಿ ಅನ್ನೋ ಒಂದು ಭರವಸೆನ ಈ ಸಲ ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ ಕೊಟ್ಟಿದ್ದಾರೆ. ಇದು ಎಲ್ಲ ಮಹಿಳೆಯರಿಗೂ ಸಿಹಿ ಸುದ್ದಿ, ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದರೆ ಹಬ್ಬದ ಟೈಮು ಎಲ್ಲ ಹಬ್ಬನ ಚೆನ್ನಾಗಿ ಆಚರಿಸ್ಲಿ, ಸಂಭ್ರಮದಿಂದ ಆಚರಿಸ್ಲಿ ಅಂತ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ. ಈ ಮಾಹಿತಿ ಸುಳ್ಳ ಅಥವಾ ಬರುತ್ತೋ ಬರಲ್ವ ಅಂತ ಏನೂ ಡೌಟ್ ಇಟ್ಕೋಬೇಡಿ. ನೂರಕ್ಕೆ ನೂರು ಪರ್ಸೆಂಟ್ ಬಂದೇ ಬರುತ್ತೆ, ಇದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಮತ್ತು ಏಳನೇ ತಾರೀಕು ಎರಡು ಸಾವಿರ, ಒಂಬತ್ತನೇ ತಾರೀಕು ಎರಡು ಸಾವಿರ ಸೇರಿ ನಾಲ್ಕು ಸಾವಿರ ಬರ್ತಾ ಇದೆ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ. ಏಳು ಮತ್ತು ಒಂಬತ್ತಕ್ಕೆ ನೀವು ಹೋಗಿ ನಿಮ್ಮ ಬ್ಯಾಂಕ್ ಖಾತೆನ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಗೃಹಲಕ್ಷ್ಮಿಯರಿಗೂ ಸ್ಯಾಂಕ್ಷನ್ ಆಗಿರುತ್ತೆ ಫ್ರೆಂಡ್ಸ್. ಮತ್ತು ಇನ್ನು ಉಳಿದ ಕಂತು ಹಬ್ಬ ಮುಗಿದ ಮೇಲೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಯಾವುದೇ ಅಪ್ಡೇಟ್ ಕೊಟ್ಟಿಲ್ಲ. ಸದ್ಯಕ್ಕೆ ಏಳನೇ ತಾರೀಕು ಮತ್ತು ಒಂಬತ್ತನೇ ತಾರೀಕಿಗೆ ಹಣ ಬಿಡುಗಡೆ ಮಾಡ್ತಿದ್ದೀವಿ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ. ಮತ್ತು ಇದಕ್ಕೋಸ್ಕರ ಅಂತ ಐದು ಸಾವಿರ ಕೋಟಿನ ಬಿಡುಗಡೆ ಮಾಡ್ತಿದ್ದಾರೆ. ಇವಾಗ ಎಷ್ಟು ಎಲ್ಲ ಜಿಲ್ಲೆಯ ಮಹಿಳೆಯರಿಗೆ ಒಂದು ಕಂತು ಎರಡು ಸಾವಿರ ಜಮಾ ಆಗಬೇಕಂದ್ರೆ ಸುಮಾರು ಎರಡೂವರೆ ಸಾವಿರ ಕೋಟಿ ಎಷ್ಟು ಹಣ ಬೇಕಾಗುತ್ತೆ. ಎರಡು ಕಂತನ್ನ ಒಟ್ಟಿಗೆ ಸ್ಯಾಂಕ್ಷನ್ ಮಾಡ್ತಿರೋದ್ರಿಂದ ಒಂದಿನ ಗ್ಯಾಪ್ ಕೊಟ್ಟು ಐದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡ್ತಿದ್ದೀವಿ ಅಂತ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಎಲ್ರಿಗೂ ಕನ್ಫರ್ಮ್ ಆಗಿ ಬಂದೇ ಬರುತ್ತೆ. ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಇದರಲ್ಲಿ ಯಾವುದೇ ರೀತಿ ಫೇಕ್ ಇಲ್ಲ, ನಿಮಗೆ ನೂರಕ್ಕೆ ನೂರು ಪರ್ಸೆಂಟ್ ಹಣ ಬರುತ್ತೆ. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೇನೆ. ಧನ್ಯವಾದಗಳು ಫ್ರೆಂಡ್ಸ್.